ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎ ಜೆ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ನನ್ನ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ನ ಫಿಫ್ಟೀನ್ತ್ ಡೇ ಇದಾಗಿದೆ. ಬಟ್ ಇದು ಮಾರ್ನಿಂಗ್ದು ರುಟೀನ್ ಅಲ್ಲ, ನಾನು ಈವ್ನಿಂಗ್ ರುಟೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಸ್ವಲ್ಪ ಎಸ್ಟರ್ಡೇ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಮಾರ್ನಿಂಗ್ ಮಾಡಲಿಕ್ಕಾಗಲಿಲ್ಲ. ಬಟ್ ಸ್ಕಿಪ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈವ್ನಿಂಗ್ ರುಟೀನ್ನ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಆ ಮಾರ್ನಿಂಗ್ ಏನೇನು ಮಾಡ್ಬೋದಂತಹ ಕೆಲಸಗಳನ್ನ ಕೆಲವೊಂದು ನಾನು ಈವ್ನಿಂಗ್ ನನ್ನ ರುಟೀನ್ ಇದಾಗಿರುತ್ತೆ, ಅದಕ್ಕೋಸ್ಕರ ನಾನು ಒಂದು ಈವ್ನಿಂಗ್ ರುಟೀನಾಗಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಫುಲ್ ರೆಸ್ಟ್ ಮಾಡಿದ್ದು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಮಲಗಿಬಿಟ್ಟಿದ್ದೆ. ನಮ್ಮ ಮನೆಯವರು ಫೋನ್ ಮಾಡಿ ಊಟ ಮಾಡ್ದ ಅಂತ ಕೇಳಿದಾಗ ಟೈಮ್ ನೋಡ್ತೀನಿ ಇಷ್ಟ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಎಲ್ಲ ಬೆಡ್ಶೀಟ್ಸ್ ಎಲ್ಲ ಮರ್ಚಿಟ್ಟು ಅದಾದ ನಂತರದಲ್ಲಿ ಸ್ವಲ್ಪ ಮುಖಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ತಲೆ ಎಲ್ಲ ಕ್ಲೀನಾಗಿ ಬಾಚ್ಕೊಂಡು ನನ್ನ ಈವ್ನಿಂಗ್ ರುಟೀನ್ನ ಸ್ಟಾರ್ಟ್ ಮಾಡಿದೆ ನಾನು. ಬಟ್ ಮಾರ್ನಿಂಗ್ ನಾನೇನು ಅಡುಗೆ ಟಿಫನ್ ಏನು ಮಾಡಿರಲಿಲ್ಲ, ಅಡುಗೆ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಈವ್ನಿಂಗೇ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಮಾರ್ನಿಂಗ್ ನಮ್ಮ ಮನೆಯವರು ಪುಳಿಯೋಗರೆ ಮಾಡಿಕೊಟ್ಟು ಕೊಟ್ಬಿಟ್ಟಿದ್ರು, ಅದನ್ನೇ ತಿಂದ್ಕೊಂಡೆ. ಅದಾದ ನಂತರದಲ್ಲಿ ಈವ್ನಿಂಗ್ಗೆ ಏನಾದರೂ ಮಾಡೋಣ, ಮತ್ತು ಅವರು ಕೆಲಸದಿಂದ ಸುಸ್ತಾಗಿ ಬಂದಿರ್ತಾರೆ, ಮತ್ತು ಅವ್ರಿಗೇನು ಪ್ರಾಬ್ಲಮ್ ಕೊಡೋದು ಅಂತಂದು ಮತ್ತು ಆ್ಯಕ್ಟಿವ್ ಆಗೋಣ ಅಂತ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟಿದ್ದೆ ಆಲ್ರೆಡಿ. ಹಾಸ್ಪಿಟಲ್ಗೇನು ಹೋಗಿರಲಿಲ್ಲ. ಇಂಜೆಕ್ಷನ್ಸ್ ಅಂದರೆ ಸ್ವಲ್ಪ ಭಯ, ಅದಕ್ಕೋಸ್ಕರನೇ ಇಂಜೆಕ್ಷನ್ ಏನು ಬೇಡ, ಟ್ಯಾಬ್ಲೆಟಲ್ಲೇ ನಾನು ಸರಿ ಹೋಗಬೇಕು ಅಂತ ಅಂದ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ಒಂದು ತ್ರೀ ಅವರ್ಸ್ ಮಲ್ಕೊಂಡು ಅದಾದ ನಂತರ ಎದ್ಬಿಟ್ಟು ಸ್ವಲ್ಪ ಆ್ಯಕ್ಟಿವ್ ಆದೆ. ಆ್ಯಕ್ಟಿವ್ ಆಗಬೇಕು ಅಂದರೆ ಸ್ವಲ್ಪ ಫ್ರೆಶ್ ಅಪ್ ಆಗಲೇಬೇಕು. ಮತ್ತು ಫ್ರೆಶ್ ಅಪ್ ಆಗಿ ನನ್ನ ಸ್ಕಿನ್ ರುಟೀನ್ ಏನಿದೆ, ರೋಸ್ ವಾಟರ್ ಆಗಿರ್ಬೋದು, ಮಾಯ್ಶ್ಚರೈಸರ್ ಆಗಿರ್ಬೋದು, ಪ್ರೈಮರ್, ಕ್ರೀಮ್ ಏನಿದೆ ನಾನು ಯೂಸ್ ಮಾಡ್ತೀನಿ. ಸನ್ಸ್ಕ್ರೀನ್ ಅಂತೂ ಮಸ್ಟ್ ಆ್ಯಂಡ್ should. Sunscreen ಆಗಿರ್ಬೋದು ಮತ್ತು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಕೆಲವೊಂದು ಸರಿ ನಮ್ಮಮ್ಮ ದೊಡ್ಡಮ್ಮ ನೆನಪಾದಾಗ ಫೇರ್ ಆ್ಯಂಡ್ ಲವ್ಲಿ, ಅದು ಅವ್ರು ಕಟ್ಟು ಕಳ್ಸಿದ ಫೇರ್ ಆ್ಯಂಡ್ ಲವ್ಲಿ ಮಿಸ್ ನನ್ನ ಬ್ಯಾಗಲ್ಲಿ ಬಂದಿದೆ, ನೆನಪಾದಾಗೆಲ್ಲ ಅದು ಯೂಸ್ ಮಾಡ್ತೀನಿ. ಬಟ್ ಇವತ್ತು ನನಗೆ ಅದು ಹುಡುಕ್ದೆ ಸಿಗಲಿಲ್ಲ, ಬಟ್ ಮಿರರ್ ಮುಂದೆನೇ ಇದೆ, ಆಮೇಲೆ ಸಿಕ್ತು ಫೈನಲಾಗಿ. ಅದನ್ನು ಸಹ ಹಚ್ಕೊಂಡು ಹಣೆಗೆ ಬೊಟ್ಟಿಟ್ಕೊಂಡು ಅರಶಿನ ಕುಂಕುಮ ಹಚ್ಕೊಂಡು ಆಮೇಲೆ ಸ್ವಲ್ಪ ಮಲಗಿದ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟೀ ಕುಡಿಯೋಣ ಅಂತ ಅಂದ್ಕೊಂಡು ಹಾಲು ತೊಗೊಂಡೆ. ಹಾಲು ಜೊತೆಗೆ ನಾನು ಚಿಯಾ ಸೀಡ್ಸ್ ಎಲ್ಲ ನೆನೆ ಇಟ್ಟಿದ್ನಲ್ವ, ಸೊ ಅದು ಮತ್ತೆ ಖಾಲಿ ಆಗಿದೆ. ನಾನಲ್ಲಿ ಆಲ್ರೆಡಿ ಒಂದು ಬಾಟಲ್ ಖಾಲಿ ಮಾಡಿದ್ದೆ ಮಾರ್ನಿಂಗ್. ಮತ್ತು ನಾನು ಕುಡಿಯೋಣ ಅಂತ ಅಂದ್ಕೊಂಡು ಮತ್ತೆ ನಾನು ಬಾಟಲ್ಗೆ ಸರ್ವ್ ಮಾಡಿಕೊಂಡು ಒಂದು ಲೀಟರು ನೀರು ಕುಡಿದೆ. ಅದಾದ ನಂತರನೇ ನನ್ನ ನೆಕ್ಸ್ಟ್ ಕೆಲಸ ಅಂತಲೇ ಹೇಳ್ಬೋದು. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾವು ಕೆಲಸ ಮಾಡಬೇಕು ಮಾಡಬೇಕಪ್ಪ ಅಂದರೆ ತುಂಬ ಆ್ಯಕ್ಟಿವ್ ಆಗಿರಬೇಕು. ಅದಕ್ಕೋಸ್ಕರ ನಾನು ಕೆಲಸ ಎಲ್ಲನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಲೀಟರ್ ನೀರು ಕುಡಿದು ಬಿಡ್ತೀನಿ. ಅದಾದ ನಂತರದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಅನಿಸುತ್ತೆ. ಈವ್ನಿಂಗ್ ರುಟೀನ್ ಅಂದರೆ ಫಸ್ಟು ನಮ್ಮ ಫ್ರೆಶ್ ಅಪ್ ಆಗಿಬಿಟ್ಟು, ಯಾಕಂದರೆ ತ್ರೀ ಅವರ್ಸ್ ಮಲಗಿದ್ದೆ ಅನ್ನೋ ಕಾರಣಕ್ಕೋಸ್ಕರ ಮುಖ ಎಲ್ಲ ತೊಳ್ಕೊಂಡು ಅದಾದ ನಂತರ ನೆಕ್ಸ್ಟ್ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಾದ ನಂತರ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಪಾತ್ರೆ ತುಂಬ ಇದೆ ಅಂದರೆ, ಯಾಕಂದರೆ ಫ್ರಿಜ್ಜಲ್ಲೆಲ್ಲ ಐಟಮ್ಸ್ ಎಲ್ಲ ಆಗಾಗೆ ಇತ್ತು, ಕವರ್ಸಲ್ಲಾಗಿರ್ಬೋದು, ಬಾಕ್ಸಲ್ಲಾಗಿರ್ಬೋದು, ಬಟ್ ಅದು ಕ್ಲೀನ್ ಮಾಡಿರಲಿಲ್ಲ.
ಸ್ವಲ್ಪ ಆ್ಯಕ್ಟಿವ್ ಆಗಬೇಕು ಅಂದರೆ ಸ್ವಲ್ಪ ಮೈಂಡ್ ಹೆಂಗಾಗ್ಬಿಟ್ಟಿತ್ತು ಅಂದರೆ, ಏನು ಬೇಡಪ್ಪ, ಹುಷಾರಿಲ್ಲ ಅಲ್ವಾ, ಏನು ಮಾಡೋದು ಬೇಡ, ಮಾಡೋಣ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅನ್ನೋ ಥರ ಆಗಿಬಿಟ್ಟಿತ್ತು. ಬಟ್ ಇವತ್ತೇನೇ ಆಗಲಿ ಎಲ್ಲ ಕೆಲಸ ಮುಗ್ಸೋಣ. ಈವ್ನಿಂಗ್ ರೊಟೀನ್ ವಿಡಿಯೋ ಕೂಡ ಮಾಡ್ಕೊಂಡು ಮಾಡಲಿಕ್ಕಾಗುತ್ತೆ, ನನಗೂ ಯೂಸ್ ಆಗುತ್ತೆ. ಬಟ್ ನಾನು ಕೂಡ ಆ್ಯಕ್ಟಿವ್ ಆಗ್ತೀನಿ ಅನ್ನೋ ಕಾರಣಕ್ಕೋಸ್ಕರ ನಾನು ಕಸ ಎಲ್ಲ ಗುಡಿಸ್ಬಿಟ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ, ಅದಾದ ನಂತರದಲ್ಲಿ ಬಟ್ಟೆ ಇದು ವಾಶ್ ಮಾಡಿದ್ದೆ. ಆವತ್ತಿನ ಬಟ್ಟೆ ಅವತ್ತೇ ವಾಶ್ ಮಾಡ್ತೀನಿ. ಈಗ ಮುಂಚಿನಂಗೆ ಡೈಲಿ ಎರಡು ದಿವ್ಸಕ್ಕೊಂದ್ಸರಿ, ಮೂರು ದಿವ್ಸಕ್ಕೊಂದ್ಸರಿ ವಾಶ್ ಮಾಡಬೇಕು ಅಂತ ಅಂತ ಅನಿಸಲ್ಲ. ಯಾಕಂದರೆ ಮನೇಲಿರೋದ್ರಿಂದ ಎಲ್ಲ ಅವತ್ತಿಂದ ಅವತ್ತೇ ಕ್ಲೀನ್ ಮಾಡಬೇಕು ಅನಿಸುತ್ತೆ. ಬಟ್ಟೆ ಎಲ್ಲ ತಂದಿಟ್ಟು ಮಡಚಿ ಅದಾದಮೇಲೆ ಟೀ ಮಾಡ್ಕೊಂಡು ಕುಡಿಬೇಕು ಅನ್ನಿಸ್ತು. ಆಫ್ಟರ್ನೂನ್ ಊಟ ಮಾಡಿರಲಿಲ್ಲ, ಬೆಳಗ್ಗೆ ಟಿಫನ್ ತಿಂದಿದ್ದು, ತಿಂದುಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ದು. ಅದು ಅದಕ್ಕೋಸ್ಕರನೇ ನಾನು ಬೆಡ್ ಬ್ರೆಡ್ ಇತ್ತಲ್ವ, ಅದಕ್ಕೋಸ್ಕರ ಬ್ರೆಡ್ ರೋಸ್ಟ್ ಎಲ್ಲ ಮಾಡಿಕೊಂಡೆ. ಇನ್ನೊಂದೇನೆಂದರೆ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಡಿಟಿಂಗ್ ಮಾಡೋ ಸಂದರ್ಭದಲ್ಲಿ ವಾಯ್ಸು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿರುತ್ತೆ, ರೀಟೇಕ್ ತೊಗೊಂಡ್ಬಿಟ್ಟು ಮತ್ತೆ ಮಾಡಬೇಕಾಗುತ್ತೆ. ಬಟ್ ನಾನು ಆ ಥರ ಮಾಡ್ತಿಲ್ಲ, ಹಂಗೆ ಒಂದೇ ಟೇಕಲ್ಲಿ ಹೇಳ್ತಾಯಿದ್ದೀನಿ. ಅದಕ್ಕೆ ಕೆಲವೊಂದು ವರ್ಡ್ಸ್ಗಳು ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಹೇಳಿದ್ದನ್ನೇ ಹೇಳ್ತಾ ಇರ್ತೀನಿ. ಬಟ್ ವ್ಲಾಗು ಕಂಟಿನ್ಯೂಟಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮತ್ತು ಟೈಮ್ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ನಾನು ಒಂದೇ ಟೇಕಲ್ಲಿ ಮಾಡಬೇಕು ಅಂತ ಅಂದ್ಕೊಂಡೆ. ನನಗೆ ಟೀ ಮಾಡ್ಕೊಂಡು ಕುಡಿಬೇಕನ್ನಿಸ್ತು, ಹೊಟ್ಟೆ ಹಸಿರೋದ್ರಿಂದ ಬ್ರೆಡ್ ರೋಸ್ಟ್ ಮಾಡಿಕೊಂಡು ಬ್ರೆಡ್ ಜೊತೆಗೆ ಮತ್ತು ಟೀ ಎಲ್ಲ ಕುಡ್ಕೊಂಡು, ಜೊತೆಗೆ ಕೆಚಪ್ ಕೂಡ ಇತ್ತು, ಅದ್ರ ಜೊತೆ ಕೆಚಪ್ ಕಾಂಬಿನೇಷನ್ ಸೂಪರಾಗೇ ಇತ್ತು. ಏನೂ ಇಲ್ಲ ಅಂದರೂ ಫೈನಲಾಗಿ ಬ್ರೆಡ್ಡು ಕೆಚಪ್ ಇದ್ದರೆ ಸಾಕು. ಇನ್ನು ಆಲ್ಮೋಸ್ಟ್ ಚಿಲ್ಲಿ ಪೌಡರ್ ಆಗಿರ್ಬೋದು, ಸಾಲ್ಟ್ ಮನೇಲೇ ಇರುತ್ತೆ. ತಿಂದಾದಮೇಲೆ ಸ್ವಲ್ಪ ನಾನು ಸಲಾಡ್ ಮಾಡ್ಕೊಳೋದೇನು ಬೇಡ ಅಂತಂದು ನಮ್ಮ ಮನೇಲಿದ್ದಂಥ ಕೆಲವೊಂದು ಪದಾರ್ಥ ಬಳಸ್ಕೊಂಡು ಕ್ಯಾರೆಟು, ಸೌತೆಕಾಯಿ, ಉತ್ತತ್ತಿ ಮತ್ತು ದ್ರಾಕ್ಷಿ ತಿಂದಿದ್ದು, ಅದು ಕೂಡ ನಮ್ಮ ಮನೆಯವ್ರಿಗೆ ಇಟ್ಟಿದ್ದು. ಅದಾದ ನಂತರದಲ್ಲಿ ಪಾತ್ರೆ ಇಷ್ಟಿತ್ತು, ನನಗಂತೂ ಪಾತ್ರೆ ತೊಳೆಯೋಷ್ಟಿಗೆ ಸಾಕಾಗೋಗ್ಬಿಡ್ತು. ಅದಾದ ನಂತರದಲ್ಲಿ ನಿಂತ್ಕೊಂಡೇ ವಾಶ್ ಮಾಡಬೇಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಕಾಲೆಲ್ಲ ನೋವು ಬಂದಿತ್ತು. ಅದಕ್ಕೆ ಮತ್ತಿನ್ನೇನು ಮಾಡೋದು ಅಂತಂದು ವರ್ಕೌಟ್ ಸ್ಟಾರ್ಟ್ ಮಾಡಿದೆ. ಇಷ್ಟೆಲ್ಲ ಕೆಲಸ ಫೈವ್ ಓ ಕ್ಲಾಕಿಗಿಂದ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದು, ಸಿಕ್ಸ್ ತರ್ಟಿ ಅನ್ನೋಷ್ಟಿಗೆ ಕೆಲಸ ಕಂಪ್ಲೀಟ್ ಆಯಿತು. ಇನ್ನಿನ್ನು ಹಾಫ್ ಆನ್ ಅವರ್ ಉಳಿದಿತ್ತು. ನಾನು ಸೆವೆನಿಂದ ಅಡುಗೆ ಮಾಡಬೇಕಂತ ಸ್ಟಾರ್ಟ್ ಮೈಂಡಲ್ಲಿ ಸೆಟ್ ಮಾಡಿ ಇಟ್ಕೊ ಮಾಡಿಟ್ಕೊಂಬಿಟ್ಟಿದ್ದೆ. ಅದಕ್ಕೋಸ್ಕರನೇ ಇನ್ನೇನು ಕೆಲಸ ಅಂದರೆ ನಾನು ಹಾಫ್ ಆನ್ ಅವರ್ at least ನನ್ನ ಒಂದು ಬಾಡಿಗೆ ನಾನು ವರ್ಕೌಟ್ ಮಾಡಬೇಕನ್ನೋ ಕಾರಣಕ್ಕೋಸ್ಕರನೇ ಒಂದು fifteen or twenty minutes workout ಮಾಡಿದೆ. ಯಾಕೆಂದರೆ ಮಲಗಿ ಮಲಗಿ ಬೆನ್ನೆಲ್ಲ ಪೇನ್ ಆಗಿಬಿಟ್ಟಿತ್ತು, ಸೊಂಟನೂ ತುಂಬ ನೋವಾಗ್ಬಿಟ್ಟಿತ್ತು. ಯಾಕಂದರೆ ಅದು ಇದ್ದಕ್ಕಿದ್ದಂಗೆ ಫೀವರ್ ಬಂದುಬಿಟ್ಟು ಏನೋ ಅಂತಾರಲ್ವ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತಂದು ಆ ಥರ ಪ್ರಾಬ್ಲಮ್ಸು ನನಗೆ ಒಂದೊಂದೇ ಆಗ್ತಾ ಹೋಯಿತು. ಟೂ ಡೇಸಿಂದ ಆ್ಯಕ್ಟಿವ್ ಆಗಿರಲಿಲ್ಲ. ಬಟ್ ಆ್ಯಕ್ಟಿವ್ ಆಗಿಲ್ಲ ಅಂದ್ರೂ ನಾನು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿದ್ದೆ. ಅದನ್ನು ನಾನು ಸರಿಯಾಗಿ ಪಾಲಿಸ್ಕೊಂಡು ಹೋಗಬೇಕು ಅಂತಂದು ಕಂಟಿನ್ಯೂಟಿ ಆಗಿದೆ. ಟ್ವೆಂಟಿ ಒನ್ ಡೇಸ್ ನಾನು ಮಾಡಲೇಬೇಕು ಅಂತ. ಆಲ್ಮೋಸ್ಟ್ ಇದು ಫಿಫ್ಟೀನ್ತ್ ಡೇ ಅಂತ ಅಂದರೆ ಇನ್ನೊಂದು ಸಿಕ್ಸ್ ಡೇಸ್ ಆದರೆ ನನ್ನ ಒಂದು twenty one days challenge complete ಆಗುತ್ತೆ. ಬಟ್ ನಾನು ಒಂದು ಫೈವ್ ಕೆ ಜಿನಾದರೂ ಇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಫೈವ್ ಕೆ ಜಿಗಿನ ಜಾಸ್ತಿ ಏನಲ್ಲ, ಕಡಿಮೆನೂ ಅಲ್ಲ, ಒಂದು ಮಿನಿಮಮ್ ಅಂದರೂ ಒಂದು ಎರಡೂವರೆಯಿಂದ ಮೂರು ಕೆ ಜಿ ಇಳ್ದಿರ್ತೀನಿ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ನನ್ನಿದ್ದು ನನಗಾಗಿಂದು ಹಳೆ ಬಟ್ಟೆ ಏನಿದೆ ಇವಾಗ ಪರ್ಫೆಕ್ಟಾಗಿ ಆಗ್ತಾಯಿದ್ದಾವೆ. ಆ ಮುಂಚೆ ಆದರೆ ಸ್ವಲ್ಪ ದಪ್ಪ ಆಗಿರೋದ್ರಿಂದ ಆಗ್ತಾ ಇರಲಿಲ್ಲ, ಇವಾಗ ಕರೆಕ್ಟಾಗಿ ಆಗ್ತಾಯಿದೆ. ಅದಕ್ಕೆ ಖುಷಿಗೋಸ್ಕರ ನಾನು ಕೇಳ್ತಾ ಇರೋದು. ನಾನು ಆಲ್ಮೋಸ್ಟ್ ಒಂದು three K G two and half ಇಳ್ದಿರ್ಬೋದು ಅಂತ. ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೊಂಡು ನೀರು ಕುಡ್ಕೊಂಡು ಮತ್ತೆ ಇನ್ನು ನಾನು ನನ್ನ ಡೈಲಿ ರುಟೀನಲ್ಲಿ ನನ್ನ ಬಾಡಿ ವೈಸ್ ತಗೊತಾನೆ ಇರ್ತೀನಿ. ನಾನು ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ಸ್ ಇದೆಲ್ಲ ಜೊತೆಗೆ ಕೆಲವೊಂದು ಪದಾರ್ಥಗಳನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನನ್ನ ಬಾಡಿ ವೈಸ್ ಅಂದರೂ ಅದು ನನ್ನ ರೆಗ್ಯುಲರ್ ಒಂಥರ ಚಾಕ್ಲೇಟ್ ಥರನೇ ರೆಗ್ಯುಲರಾಗಿ ನಾನು ಅದನ್ನು ಯೂಸ್ ಮಾಡ್ತೀನಿ. ಇದಾದ ನಂತರದಲ್ಲಿ ನಮ್ಮ ಮನೆಯವ್ರಿಗೆ ಸ್ಪೆಷಲಾಗಿ ಏನಾದರೂ ಮಾಡಿಕೊಡ್ಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಹುರುಳಿಕಾಳು ಸಾಂಬಾರು ಮಾಡಲಿಕ್ಕೆ ರೆಡಿ ಮಾಡಿಕೊಂಡೆ. ಬೇಕಾದಂಥ ಮಸಾಲ ಪದಾರ್ಥಗಳಿಗೆ ಆಲ್ಮೋಸ್ಟ್ ಕೊಬ್ಬರಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಚಕ್ಕೆ, ಏಲಕ್ಕಿ, ಲವಂಗ, ಸ್ವಲ್ಪ ಉಪ್ಪು, ಮೆಣಸು ಹಾಕೋದಿದ್ರೆ ಹಾಕ್ಬೋದು. ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಆಪ್ಷನಲ್ಲು. ನನಗೆ ಅದು ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ ತುಂಬ ಟೇಸ್ಟ್ ಅನಿಸುತ್ತೆ. ಅದಕ್ಕೋಸ್ಕರ ಫಸ್ಟ್ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾದ ನಂತರದಲ್ಲಿ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆ ಕರಿಬೇವು, ಕರಿಬೇವು ಮುಂಚೆ ಹಾಕಿದರೆ ಫುಲ್ ಸಿಡಿದೋಗ್ಬಿಡುತ್ತೆ ಅಂತ ನಾನು ಫಸ್ಟ್ ಈರುಳ್ಳಿ ಹಾಕ್ಬಿಟ್ಟು ಅದಾದ ನಂತರದಲ್ಲಿ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದು ಫ್ರೈ ಆದಮೇಲೆ ಆಲೂಗಡ್ಡೆ ಇತ್ತು, ನಮ್ಮ ಮನೆಯವ್ರು ಪಲಾವ್ ಮಾಡಲಿಕ್ಕೆ ಅಂತ ತಂದಿದ್ದರು. ಬಟ್ ಒಂದು ಎಕ್ಸ್ಟ್ರಾ ಉಳಿದಿತ್ತು ಅಂತಂದು ಇದಕ್ಕೆ ಹಾಕಿದ್ದು, ಆಪ್ಷನಲ್ ಅಂತಲೇ ಹೇಳ್ಬೋದು. ಬಟ್ ಅದು ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತಂದು ಇದಕ್ಕೆ ಹುರುಳಿಕಾಳು ಸಾಂಬಾರಿಗೆ ಆ್ಯಡ್ ಮಾಡಿರೋದು. ಇದೆಲ್ಲ ಆಲೂಗಡ್ಡೆ ಎಲ್ಲ ಬೆಂದಾದಮೇಲೆ ಹುರುಳಿಕಾಳು ಹಾಕ್ಕೋಬೇಕು. ಇದು ಹುರುಳಿಕಾಳನ್ನ ನೆನೆಸ್ಬಿಟ್ಟು ಮೊಳಕೆ ಎಲ್ಲ ಕಟ್ಟಿ ಇದು ಮಾಡ್ತಾರೆ. ನಾನು ಆ್ಯಕ್ಚುಲಿ ನಾನು ತಂದಿದ್ದಲ್ಲ, ನನ್ನ ಫ್ರೆಂಡು ಅವ್ರ ಮನೆಗೆ ಅಂತ ತಗೊಂಡು ಹೋಗ್ಲಿಕ್ಕೆ ತೊಗೊಂಬಂದಿದ್ದು. ಬಟ್ ಅವಳು ಮರ್ತುಬಿಟ್ಟು ಹಂಗೆ ಊರಿಗೆ ಹೋದ್ಲು, ಹುಷಾರಿಲ್ಲ ಅಂತ ಹೇಳಿದ್ನಲ್ಲ. ಬಟ್ ಇಲ್ಲೇ ಉಳ್ಕೊಂತು. ಬಟ್ ವೇಸ್ಟ್ ಮಾಡೋದೇನೋ ಅಂತ ನಾನೇ ಸಾಂಬಾರು ಮಾಡ್ತಾಯಿದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕಿ, ಅರಿಶಿನ ಹಾಕಿ, ಖಾರ ಪುಡಿ, ಗರಂ ಮಸಾಲ, ಪೆಪ್ಪರ್ ಪೌಡ್ರ್ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇದು ಬೇಯ್ಕೋಬೇಕು. ಬೆಂದಾದ ನಂತರದಲ್ಲಿ ಒಂದು ಕುದಿ ಹತ್ತಿದ ಮೇಲೆ ಮಸಾಲೆ ನಾವೇನು ರುಬ್ಕೊಂಡಿದ್ವೋ ಆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ಮತ್ತು ಮಸಾಲೆ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕುದ್ಕೊಳ್ಳುತ್ತೆ. ಆಮೇಲೆ ಒಂದು ಕುದಿ ಕುದ್ದಾದಮೇಲೆ ಘಮ ಘಮ ಸ್ಮೆಲ್ ಬರುತ್ತೆ. ಆಮೇಲೆ ರುಚಿಯಾದಂತಹ ಹುರುಳಿಕಾಳು ಸಾಂಬಾರು ರೆಡಿಯಾಗಿರುತ್ತೆ. ಇದು ಏನಪ್ಪ ಅಂದರೆ ಚಪಾತಿ ರೊಟ್ಟಿಗಿನ ಮೋಸ್ಟ್ ಚೆನ್ನಾಗಿರೋದು ಅಂದರೆ ಮುದ್ದೆ. ಸೊ ಮುದ್ದೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಯಾರೆಲ್ಲ ಇದು ಈ ವ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಇವತ್ತಿನ ವ್ಲಾಗ್ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.